A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅವಮಾನ ಮಾಡಿದಂಥ ಕಿಡಿಗೇಡಿಗಳನ್ನು ಆದಷ್ಟು ಬೇಗನೆ ಗಲ್ಲು ಶಿಕ್ಷೆಯನ್ನು ಮಾಡ್ಬೇಕಂತ ನಮ್ಮದೊಂದು ಆಗ್ರಹ. ಅವರು ನಮಗೆ ಹುಟ್ಟದವರು ಅದಾರ. ಅವ್ರು ಯಾರು ನಮಗೆ ಹುಟ್ಟದವರು ಅದಾರ. ಅವರು ಯಾರು ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡ್ತಾರೆ ತಿಳಿಯೋದಿಲ್ಲ ಅವ್ರಿಗೆ. ಅಂದ್ರೆ ಏನ್ ತಿಳಿದಾರು? ಬಾಬಾ ಮನೆಗೆ ಒಂದು ಐದೈದು ಮಂದಿ ಬಂದ್ರು ನಾವು ರಾಷ್ಟ್ರದಂತ ಹೋರಾಟ ಮಾಡ್ತೀವಿ. ಈ ಸಲುವಾಗಿ ಮಾಡಿದಕ್ಕೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ಲಾತೀವಿ. ಏನೋ ಇನ್ನೂ ಅಕಸ್ಮಾತ್ ಅವ್ರು ಗಲ್ಲು ಶಿಕ್ಷೆ ಆಗಲಿಲ್ಲಪ್ಪ ಅಂದ್ರೆ ನಾವು ಇನ್ನಾದ್ರೂ ಉಗ್ರವಾದ ಹೋರಾಟ ಮಾಡ್ತೀವಿ ಅವರಿಗೆ.
ಭಾರತೀಯ ದ್ರಾವಿಡ ಸೇನೆ ವತಿಯಿಂದ, ಭೀಮಾ ಶಕ್ತಿ ಸಂಘಟನೆ ವತಿಯಿಂದ ಇವತ್ತು ರೈಲಿಯನ್ನ ಎಳೆದಿದ್ದೇವೆ. ಕಾರಣ ಏನಪ್ಪಾ ಅಂದ್ರ, ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದು ಹಳ್ಳಿಯಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರು ರಾತ್ರಿಯನ್ನ ಬಂದು ಅವಮಾನನ ಮಾಡಿದಾರ. ಅವ್ರು ನಿಜವಾದ ಅವ್ರ ಅಪ್ಪು ಹುಟ್ಟಿದ್ರು, ಗಂಡಸೆ ಇದ್ದಿದ್ರಪ್ಪ ಅಂದ್ರ ಹಗಲಂದ ನಮ್ ಫೇಸ್ ಬಂದ್ ನೋಡ್ರಿ, ನಮ್ಮ ಬಾಬಾ ಸಾಹೇಬ್ರಿಗೆಲ್ಲ ಬರೇ ನಮಗ್ ಕಡಿಕ್ ನೋಡ್ರಿ, ಒಂದು ಬಳಿಯನ್ನ ಉಟ್ಕೊಂಡು ನಮ್ಮ ಬಾಬಾ ಸಾಹೇಬ್ರಿಗೆ ಧಕ್ಕೆ ತಂದಾರ ಅಂತ ಹೇಳಿ ನಾನು ಹೇಳ್ತೀನಿ. ಇವತ್ತು ನಮಗ್ ತುಂಬಾ ಮನಿ ಮನೆಯಲ್ಲಿ ನಮಗ್ ನೋವಾಗಿದ್ ಮಾತು, ತುಂಬಾ ನಾವು ನೋವು ಪಟ್ಟಿದ್ವಿ ನಮ್ಮ ಬಾಬಾ ಸಾಹೇಬ್ರಿಗೆ ಅಂಬೇಡ್ಕರ್ ಮಾಡಿದಾರ. ಇವತ್ತು ನಾವು ಇವತ್ತು ನಮ್ಮ ರಾಜ್ಯ ಸರ್ಕಾರಕ್ಕಾಗ್ಲಿ, ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಏನ್ ಮನವಿ ಮಾಡ್ಕೋತೀವಿ ಅಂದ್ರ, ಅವ್ರು ಯಾರು ನಮ್ಮ ಸಾಹೇಬರಿಗೆ ಇವತ್ತು ಪ್ರತಿಯೊಂದು ಸರಿ ಗುಲ್ಬರ್ಗ ಜಿಲ್ಲೆದಾಗ ಬಹಳ ಸರಿಯತೇನು ಅನ್ಯಾಯ ಮಾಡಾಕತ್ತಾರ, ಎಲ್ಲರಿಗೆ ನಮ್ಗ ಹಲ್ಲೆ ಮಾಡಾಕತ್ತಾರ, ಎಲ್ಲಾನು ಮಾಡಾಕತ್ತಾರ. ಅದು ಒಂದು ಪೂರಾ ಇವತ್ತು ಬಂದ್ ಆಗ್ಬೇಕು ಅಂತೇಳಿ ನಾವು ಮನವಿಯನ್ನ ಮಾಡ್ತಾ ಇದೀವಿ ಇವತ್ತು ರಾಜ್ಯ ಸರ್ಕಾರಕ್ಕೆ. ಯಾಕಂದ್ರೆ ಇದು ಯಾವುದೇ ರೀತಿ ಇದೇ ಒಂದು ಲಾಸ್ಟ್, ಇದೇ ಒಂದು ಫಸ್ಟ್, ಯಾವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನೋಡಿದ್ರ, ಅವ್ರ ಫೋಟೋ ನೋಡಿದ್ರ ಸಲ್ಯೂಟ್ ನಾವು ಹೊಡಿಬೇಕು ಹೊರತಾಗಿ ಅವ್ರಿಗೆ ಯಾವತ್ತು ಅವಮಾನ ಮಾಡಬಾರ್ದು ಅಂತ ಹೇಳಿ ನಾನು ಅವ್ರಿಗೆ ಇದು ಹೇಳ್ತೀನಿ. ಇವತ್ತ ನಮ್ದು ವಿಷಯ, ಇವತ್ತು ಹೆಣ್ಣು ಮಕ್ಕಳು ಬಂದು ನಾವು ಇವತ್ತು ಹೋರಾಟ ಮಾಡ್ತೀವಿ ಅಂದ್ರೆ ನಮ್ಮ ಸಂವಿಧಾನ ಅಂಬೇಡ್ಕರ್ ಅವ್ರು ಇವತ್ತು ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಾರ. ಇವತ್ತ ನಾವು ಮೇಳೆ ಒಬ್ಬೊಬ್ಬರು ತಿರುಗಾಡ್ಲಾಗಿ ಇವತ್ತು ಹೋರಾಟ ಮಾಡ್ಬೇಕು, ಇನ್ನೊಂದು ಹೆಣ್ಣಿಗೆ ನ್ಯಾಯವನ್ನು ನಾವು ಕೊಡಿಸ್ಬೇಕಂದ್ರೆ ನಮ್ಮ ಬಾಬಾ ಸಾಹೇಬ್ ತಂದು ಕೊಟ್ಟಿದ್ದು ನಮಗದು ಭಿಕ್ಷೆ ಐತಿ. ಇವತ್ತು ಆ ಭಿಕ್ಷೆಯನ್ನ ಇವತ್ತು ನಾವು ಪಾಲನೆ ಮಾಡ್ತೇವೆ.
ಭೀಮು ಕಳ್ಸ್ಬೇಕು. ಭೀಮು ಇಲ್ಲ
ಆ ಒಂದು ಅಪ್ಪು ಹುಟ್ಟುವ ಇದ್ದಿಲ್ಲ ಅಂದ್ರ, ಇಲ್ಲ ನಮ್ಮ ಬಾಬಾ ಸಾಹೇಬರಿಗೆ ಹುಟ್ಟಿಲ್ಲ ಅಂದ್ರ, ಇವತ್ತು ನಾವು ಏನದ
ಫೋನ್.
ಫೋನ್
ಕೋರ್ಟಿಗೆ ಹಾಜರಾಗ್ಬೇಕು, ನಾವು ಮಾಡಿದ ತಪ್ಪು.
ಮಾಡಾತ್ರಿಲ್ಲ ನಿಮ್ಮ ಅಪ್ಪು, ನೀವು ಹುಟ್ಟಿದ್ರೆ ಕರೆ ಆದ್ರ ಮುಂದೆ ನಿಂತು ಮಾಡ್ರಿ ನೀವು. ಅವಾಗ ನಾವೇನ್ ಮಾಡ್ತೀವಿ, ಈ ಪೆನ್ ಅದಲ್ಲ, ಪೆನ್ ಬಿಟ್ಟು ಬೇರೆನೆ ಹಿಡಿಬೇಕಾಗ್ತದ. ಏನಾಗ್ಬೇಕಾಗ್ತದ? ಬೇರೆನೆ ಹಿಡಿಬೇಕಾಗ್ತದ. ಭೀಮಾ ಕೋರೆಗಾಂವ್ ಸೈನಿಕರು ಏನ್ ಮಾಡಿದ್ರಲ್ಲ, ಅದ್ರಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಆಗುತ್ತದ. ಭೀಮಾ ಕೋರೆಗಾಂವ್ ಏನಾಗ್ತದಲ್ಲ, ಅದೇ ಮುಂದಿನ ನಿರ್ಮಾಣಗಳಲ್ಲಿ ಆಗುತ್ತದ. ಭೀಮಾ ಬಾಬಾ ಸಾಹೇಬ್ರನ್ನ ಮುಟ್ಟಬೇಕಾದ್ರ ವಿಚಾರ ಮಾಡಿ ಮುಟ್ರಿ.
ಲಕ್ಷ ಬಹುಮಾನವನ್ನು ಘೋಷಣೆ ನಾನು ಮಾಡ್ತಾ ಇದ್ದೇನೆ. ಜೈ ಭೀಮ್. ನಾನು 10 ಲಕ್ಷ ರೂಪಾಯಿ ಕೊಡ್ತೀನಿ ನೋಡಿ ಉಂಡ ತಂದು ಅಂಬೇಡ್ಕರ್ ಸರ್ಕಲ್ ಮುಂದಿಟ್ರ. ಮತ್ತ ಸರ್ಕಾರ ಕೇಳ್ತೀನಿ, ಇವತ್ತು ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆಡಿಎಸ್ ಇರ್ಲಿ, ಎಲ್ರು ನೀವು ಯಾರು ರಾಜಕೀಯ ಮಾಡ್ತೀರಪ್ಪ? ಬಾಬಾ ಸಾಹೇಬ್ ಸಂವಿಧಾನ ಮಾಡ್ತೀರಿ. ನೀವು ಮೂರು ಪಕ್ಷದವ್ರು ಅವ್ರು ಉಟ್ಕೋಬೇಕು, ಇಲ್ಲ ಮತ್ತೊಂದು ಪಕ್ಷ ಹುಟ್ಟುವಂದು ಬಾಬಾ ಸಾಹೇಬ್ರ ಪಕ್ಷ ಹುಟ್ಟುತ್ತದ. ಇವತ್ತ ತಾಲೂಕು ಒಬ್ಬೊಬ್ರು ಬಂದಾರ, 500 ಮಂದಿ ಮೇಂಟೈನ್ ಮಾಡೋದಾಗಿಲ್ಲ ನಿಮ್ಗ. ಇನ್ನು ಮನೆಗೆ ಐದೈದು ಮಂದಿ ಬಂದ್ರೆ ಯಾವ ಗತಿ ಆಗ್ತದೆ ವಿಚಾರ ಮಾಡ್ರಿ. ಇದಕ್ಕಾಗಿ ಬಾಬಾ ಸಾಹೇಬ್ರು ಪೆನ್ ಕೊಟ್ರ ಪೆನ್ ಮುಖ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.